ಹಾಯ್, ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ? ಆರಾಮದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಒಮ್ಮೆರ ಕಮೆಂಟ್ ಮಾಡ್ರಲ್ಲ ಆರಾಮದೇನಂತ ಹೇಳಿ, ನಾನು ನೋಡಿ ಖುಷಿ ಆಗ್ತಾನಂತ. So welcome to Vishalakshi Navalgund vlogs. ಇವತ್ತಿನ ವ್ಲಾಗ್ ಒಳಗೆ ಏನೇನೈತಿ ನೋಡೋಣ ಬರ್ರಿ. As usual morning routine start ಆಗೈತ್ರಿ. ಇವತ್ತು ಟೀ ಐತಿ, ಹಾಲು ಐತಿ, ರಾಗಿ ಗಂಜಿ ಐತಿ, ಹೌದ್ರಿ. <laughs> ಸೊ ಇದಿಲ್ದೆ ಅಂತೂ ನಡೆಯಂಗಿಲ್ಲ. ಸ್ವಲ್ಪ ಇರೋದ್ರಾಗ ಜಲ್ದಿ ಏಳ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಆಗಲೇ ಇಲ್ಲ. ಇವತ್ತು ಏನು ರೀ ಅಂದ್ರೆ ಗುರುವಾರ ಲಕ್ಷ್ಮೀ ಪೂಜೆ, ಎರಡನೇ ವಾರದ ಪೂಜೆ ಐತ್ರಿ. ನನ್ನ ಮಕ್ಕಳು ನೋಡ್ರಿ, ಇವಂಗ ಸ್ಕೂಲಿಗೆ ಹೋಗೋದೈತಿ ದೊಡ್ಡವಂಗ, ಅವನ ಜೊತೆ ಆಟಾಡ್ಕೋತ ಕುಂತಾನ. ಇನ್ನು ಸ್ವಲ್ಪ ಹೊತ್ತು ಅವನ್ನ ಫ್ರೆಶ್ ಅಪ್ ಮಾಡಿ, ಅವ್ನ್ಗೆ ಸ್ವಲ್ಪ ಮೂಡ್ ಸರಿ ಮಾಡಿ ಬೋದ್ರು ಭುವಿನ ಸ್ಕೂಲಿಗೆ ಕಳಿಸಿ ರಂಗೋಲಿ ಹಾಕಕ್ಕೆ ಬಂದೆ. ನಾನು ಹಾಕಬೇಕು ಅಂದ್ರೆ ನಾನು ನಾನೂ ಹಾಕ್ತೀನಿ ಅಂಥೇಳಿ ರಂಗೋಲಿ ಡಬ್ಬಿ ಹಿಡ್ಕೊಂಡು ನಿಂತಾನ್ರಿ. ಏನು ಮಾಡೋದ್ರಿ ಇನ್ನು ಅಂಥೇಳಿ ಒಂದು ಸ್ವಲ್ಪ ರಂಗೋಲಿ ಹಾಕಪ್ಪ ಅಂಥೇಳಿ ರಂಗೋಲಿ ಡಬ್ಬಿ ಕೊಟ್ಟೇನು ಅವಂಗ. ಕೊಟ್ಟು ಸುಮ್ಮ ನಿಂತು ನೋಡಿದೆ, ಹಾಕಿದ್ರಿ ನೋಡ್ರಿ. ನನ್ನಂಗೆ ಅರ್ಶಿನ ಕುಂಕುಮನೂ ಇಡ್ತಾನಂತೆ. ನನಗೇನು ಚಿಂತೆಪ್ಪ ಅಂದ್ರೆ ಪೂಜಾ ದಿನ ಸುಮ್ಮನೆ ಟೈಮ್ ವೇಸ್ಟ್ ಆಕೈತಲ್ಲ, ನಂದು ಹತ್ತು ಗಂಟೆ ಒಳಗಾರ ಪೂಜೆ ಆಗಲಿ ಅನ್ನೋ ವಿಚಾರ ನಂದು. ಬಟ್ ಅವೇನು ಬಿಡುವಂಗೆ ಕಾಣುವಲ್ಲ, ಏನು ಹೇಳಿದರೂ ಕೇಳುವಲ್ಲ, ರಂಗೋಲಿ ಹಾಕೇ ಬಿಟ್ಟ. ದಿನ ಇವನ ರಂಗೋಲಿ ಹಾಕಿಬಿಟ್ರೆ ನಂದೊಂದು ಕೆಲಸ ಕಡಿಮೆ ಆಕೈತೆ ಬಿಡ್ರಿ, ಅದನ್ನೂ ಮಾಡಂಗಿಲ್ಲ. ಇನ್ನು ಏನಪ್ಪ ಅಂದ್ರೆ ದಿನ ಬೆಳಿಗ್ಗೆ ನಮ್ಮ ಮನೆಯವ್ರು ಹೋಗುವಾಗ ನಾನು ಒಂದು ರೌಂಡ್ ಹೊಕ್ಕೇನಂತಿದ್ದ, ಇವತ್ತು ಸ್ಕೂಲಿಗೆ ಹೊಕ್ಕೇನಂತ ನಿಂತಾನ್ರಿ. ಇಷ್ಟೊತ್ನ್ಯಾಗ ಯಾವ ಸ್ಕೂಲ್ ಓಪನ್ ಮಾಡ್ಬೇಕ್ರಿಪ್ಪ? ಹಂಗೆ ಹಿಂಗೆ ಗುದ್ದಾಡಿ ಇದನ್ನು ಮಾಡಿದ್ನಿ, ಸಮಾಧಾನ ಮಾಡಿದ್ನಿ, ಒಂದು ರೌಂಡ್ ಹಾಕ್ಕೊಂಡು ಬಂದ. ಬಂದ ಮೇಲೆ ಹಂಗಾರ ರಾಗಿ ಗಂಜಿ ಮಾಡಿದ್ನಿ, ಕುಡ್ಸಿದ್ರೆ ಆತು ಅಂತಂದ್ರೆ ರಾಗಿ ಗಂಜಿ ಕುಡಿಯಾಕೆ ರೆಡಿ ಇಲ್ಲ ಇವತ್ತು. ಇವತ್ತು ಇಡ್ಲಿ ಬೇಕಾಗ್ಯಾವ ಅವಂಗೆ. ನಿನ್ನೆ ಇಡ್ಲಿ ತಿಂದಿದ್ನಲ್ರಿ, ಇವತ್ತು ಇಡ್ಲಿ ಬೇಕಾಗ್ಯಾವ. ಸೊ ಇನ್ನು ಹಂಗೆ ಹಿಂಗೆ ಮಾಡಿ ಒಂದು ಅರ್ಧಂಬರ್ಧ ಕುಡಿಸಿ ಇನ್ನು ನಾಷ್ಟ ರೆಡಿ ಮಾಡ್ಕೊಳಕತ್ತೀನಿ ರೀ. ಇದು ಕರಿನ ಬಾಳ್ಗೆ ಭಾಳ ಚಲೋ ಐತ್ರಿ. ಏನೋ ನನಗೆ ಭಾಳ ಇಷ್ಟ ಆಗತೈತಿ ದಿನ ಹಿಂಗಾಗಿ ಅದ್ರಾಗ ಅಡ್ಗೆ ಮಾಡಾಕತ್ತೀನಿ. ಹೊಸಾದಲ್ರಿ, ಎಷ್ಟಂದ್ರೆ ಖುಷಿ ಭಾಳ ಇರ್ತೈತೆ ಹೊಸಾದಿದ್ದಾಗ. ನೋಡೋಣ ಈ ಖುಷಿ ಎಷ್ಟು ದಿನ ಇರ್ತೈತೆ ಅಂಥೇಳಿ. ಇವತ್ತು ನಾಷ್ಟ ಏನು ಮಾಡ್ಕೊಳಕತ್ತೀನಿ, ಏನಿರ್ಬೇಕು ರೀ? ಆ್ಯಕ್ಚುಲಿ ನಾಷ್ಟ ಏನೈತಪ್ಪ ಅಂದ್ರೆ ಸಾಬುದಾನಿ ಬಗರ್ ಐತಿ. ನಾನು ಸಾಬುದಾನಿ ಬಗರ್ ಅಂತಂದ್ರೆ ಫಸ್ಟ್ ಟೈಮ್ ಹೆಸರು ಕೇಳಿದಾಗ ಶಾಕ್ ಆಗಿಬಿಟ್ಟಿದ್ದೆ. ನಮ್ಮ ಕಡೆ ಸಾಬುದಾನಿ ಒಗ್ಗರ್ಣೆ ಅಂತೀವಿ ನಮ್ಮ ತವ್ರ ಮನ್ಯಾಗ, ಇಲ್ಲಂದ್ರೆ ಸಾಬುದಾನಿ ಕಿಚಡಿ ಅಂತೀವಿ. ಒಗ್ಗರ್ಣೆ ಓಕೆ ರೀ, ಸಾಬುದಾನಿ ಮಾಡ್ಯಾವ ಅಂತಿದ್ವಿ ನಾವು. ನಮ್ಮ ಗಂಡನ ಮನ್ಯಾಗ ಹಾಗಲ್ಲ, ಬಗರ್ ಬಗರ್ ಅಂತಿದ್ರು. ನಂಗೆ ಗೊತ್ತಿಲ್ಲ ರೀ ಯಾಕೆ ಹಂಗೆ ಅಂತಾರಂಥೇಳಿ. ನಿಮಗೇನಾರ ಈ ಹಿಂಗೆ ಅಂದ್ರೆ ಏನು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಸೊ ಸಾಬುದಾನಿ ಬಗರ್ ಮಾಡ್ಬೇಕಂದ್ರೆ ರಾತ್ರಿನ ನೆನೆ ಹಾಕ್ಕೊಂಡಿರ್ತೀನಿ ರೀ ನಾನು. ನೆನೆ ಹಾಕೊಳ್ಳೋದಂದ್ರೆ ಭಾಳಷ್ಟು ನೀರು ಹಾಕ್ಕೊಳ್ಳಲ್ಲ ರೀ ನಾನು. ಅದು ಎಷ್ಟು ಹಿಡಿತೈತಲ್ಲ ಅಷ್ಟೇ ನೀರು ಹಾಕ್ಕೋತೀನಿ ರೀ. ಅವು ನೆನಿತಾವಲ್ಲ, ನೆನೆದ ಕೂಡಲೇ ಒಂದು ಸ್ವಲ್ಪ ಮೆತ್ತ ಮತ್ತೆ ಅದು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಹಿಂಗೆ ಒಂದು ಎರಡು ಮೂರು ಸರಿ ನೀರು ಹಾಕ್ಕೊಂಡಿರ್ತೀನಿ ರೀ ನಾನು. ಅಂದ್ರೆ ಒಮ್ಮೆ ಭಾಳ ಮೆತ್ತಗಾಗ್ಬಿಡ್ತಾವಲ್ಲ, ಅದಕ್ಕೆ ಹಂಗೆ ಮಾಡಂಗಿಲ್ಲ. ಇನ್ನು ಒಗ್ಗರ್ಣೆಗೆ ನಾರ್ಮಲ್ ರೀ, ಏನಿಲ್ಲ, ಸಾಸ್ವೆ, ಜೀರ್ಗೆ, ಉದ್ದಿನ ಬ್ಯಾಳಿ, ಕಡ್ಲೆ ಬ್ಯಾಳಿ, ಶೇಂಗಾ ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ನೀವು ಹೆಂಗೆ ಹೆಂಗೆ ಹಿಂಗೆ ಕೊಡ್ತೀರಿ ಹಂಗೆ ಇಷ್ಟು ನೆದಿರ್ಬೇಕು ನೋಡಿರಿ. ಹೆಂಗೆ ಹೆಂಗೆ ಒಗ್ಗರ್ಣೆ ಕೊಡ್ತಿರಲ್ಲ ಹಂಗೆ ಒಂದು ಆಲೂಗಡ್ಡೆ ಹಾಕೋಬೋದು, ಮಸ್ತ್ ಆಗ್ತಾವೆ. ನಂಗೆ ಆಲೂಗಡ್ಡೆ ಹಾಕಿದ್ದು ಸೇರ್ತೈತಿ, ಬಟ್ ನಂಗೆ ಟೈಮ್ ಇರಂಗಿಲ್ಲಲ್ಲ. ಯೂಶ್ವಲಿ ಭಾಳ ಅವಸರದಾಗ ಕೆಲಸ ಮಾಡ್ತಿರ್ತೀನಿ. ನೀವು ನೋಡ್ತಿರ್ತೀರಿ ಯಾವಾಗ್ಲೂ ಎಷ್ಟು ಅವಸರದಾಗಿರ್ತೀನಿ ಅಂತ ಹೇಳಿ. ಒಮ್ಮೊಮ್ಮೆ ನಂಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಸತಕ ಮಾಡ್ಕೊಳಕ್ಕೆ ಟೈಮ್ ಸಿಗಂಗಿಲ್ಲ, ಅಷ್ಟು ಕಾಡ್ತಾನೆ ರೀ. ಯಾಕಂದ್ರೆ ನಮ್ಮ ಸೆಕೆಂಡ್ ಸನ್ ಅದಾನಲ್ರಿ ಮಗ, ವಿಚಿತ್ರ ಅಂದ್ರೆ ವಿಚಿತ್ರ ಕಾಡ್ತಾನೆ ರೀ ನನ್ನ, ನಿಜ ಹೇಳ್ಬೇಕಂತಂದ್ರೆ. ಸೊ ಉಳ್ದಿದ್ದ ಆಮೇಲೆ ಸ್ವಲ್ಪ ಅರ್ಶಿ ಒಗ್ಗರ್ಣೆ ಹಾಕ್ಕೋಬೇಕ್ರಿ. ಅದು ಸಾಬುದಾನಿ ಕುಡಿಸ್ಕೋಬೇಕು, ನೆನೆಸಿಟ್ಟಿದ್ದ ಬಸದು ಇಟ್ಕೋಬ್ರಿ. ಒಂದು ಟಿಪ್ಸ್ ಟಿಪ್ ಏನಪ್ಪ ಅಂದ್ರೆ, ಬಸಿಯೋಂಗೆ ನೀವು ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ಟೆಪ್ ಬೈ ಸ್ಟೆಪ್ ಒಂದು ಎರಡು ಸರಿ ನೀರು ಹಾಕ್ಕೊಂಬಿಟ್ರೆ ಅಂದ್ರೆ ಬಸಿಯೋಂಗೆ ನೀರೇ ಇರಂಗಿಲ್ಲ, ಭಾಳ ಈಸಿ ಇರ್ತೈತೆ ಅದು, ಮಸ್ತ್ ಆಗ್ತೈತಿ ಸಾಬುದಾನಿ ಒಗ್ಗರ್ಣೆ. ಇನ್ನು ಎಕ್ಸ್ಟ್ರಾ ಏನಪ್ಪ ಅಂದ್ರೆ ಇಂಗ್ರೀಡಿಯೆಂಟ ಇದು ಶೇಂಗಾ ಪುಡಿ ಹಾಕ್ಕೊಂತಾರೆ ರೀ ಈ ಕಡೆ. ನನಗಿದು ಗೊತ್ತಿರಲಿಲ್ಲ. ಸೊ ನಾನು ಇಲ್ಲಿ ಗಂಡನ ಮನೆಗೆ ಬಂದಮೇಲೆ ಗೊತ್ತಿತ್ತು, ಗೊತ್ತಾಗಿದ್ರೆ ನನಗೆ ಗೊತ್ತಿರಲಿಲ್ಲ. ಭಾರಿ ಟೇಸ್ಟಿ ಆಕೈತೆ ಬಿಡ್ರಿ. ಶೇಂಗಾ ಪುಡಿ ಹಾಕೊಳ್ಳೋ ಸಲುವಾಗಿ ಏನು ಮಾಡಿಬಿಡ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಕಡ್ಮಿನ ಹಾಕ್ಕೊಂಡ್ರೆ ಚಲೋ. ಯಾಕಂದ್ರೆ ನೀವು ಬಿಸಿ ಮಾಡ್ತಿರಲ್ಲ ಶೇಂಗಾ ಪುಡಿ ಹಾಕ್ಕೊಂಡು, ಅದು ಎಣ್ಣೆ ಬಿಡ್ತೈತೆ ರೀ, ಚಲೋ ಅನಿಸ್ತೈತಿ, ಟೇಸ್ಟಿ ಆಗ್ತೈತಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರ್ತೇನೆ ರೀ. ಬ್ರೇಕ್ಫಾಸ್ಟ್ ಅನ್ನೋಕ್ಕಿಂತ ಫುಲ್ ಮೀಲ್ಸ್ ಅನ್ಕೊಂಬಿಡೋದು ಅದನ್ನ, ಯಾಕಂದ್ರೆ ಫುಲ್ ಡೇ ತಿಂತೀವಲ್ಲ ನಾವು, ಅದ್ರ ಸಲುವಾಗಿ. ಇನ್ನು ಊಟ ಅಂತೂ ಇರೋದೇ ಇಲ್ಲರಿ, ಯಾಕಂತಂದ್ರೆ ನಾನಂತೂ ಉಪವಾಸ ಅದೇನಿ, ಮತ್ತು ಇವ್ರಂತೂ ಹೊರಗಡೆ ಊಟಕ್ಕೆ ಹೋಗ್ಯಾರ ಇವತ್ತು. ಇದೇ ಲಕ್ಷ್ಮೀ ಪೂಜಾದನ ಊಟ ಐತೆ ಹೇಳಾರಂತ. ಅದಕ್ಕೆ ಇನ್ನು ಮನೆಯದು ಒರೆಸ್ಕೊಂಡೆ ರೀ, ಗಿಡನೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಟೈಮ್ ಸಿಕ್ಕೈತೆ ಅಂತೇಳಿ. ಮತ್ತು ಧ್ರುವ ಅಂತೂ ಆಚೆ ಕಡೆ ಮನೆಗೆ ಹೋಗಿದ್ದ, ಹಿಂಗಾಗಿ ಇನ್ನೂ ಚಲೋ ಆಗಿತ್ತು ನನಗೆ. ಸೊ ಹಿಂಗಾಗಿ ಬಡ ಬಡ ಪೂಜೆ ಮುಗಿಸ್ಕೋಬೇಕಂತಂದ್ರು ಎಲ್ಲಿಗೆ ಬಂತು ಹೇಳ್ರಿ, ಸಂಜೆಗೆ ಮೂರು ಗಂಟೆ ಮೂರುವರೆ ಆಗಿತ್ತು ನೋಡಿರಿ. ಸೊ ಅಲ್ಲಿ ತನಕನೂ ನನಗೆ ಏನಾತಂತಂದ್ರೆ ಪೂಜೆ ಮಾಡೋಕ್ಕಾಗಲೇ ಇಲ್ಲ. ಯಾಕಂದ್ರೆ ಬೆಳಿಗ್ಗೆ ಹತ್ತು ಗಂಟೆ ದಾಟಿ ಬಿಡ್ತಂದ್ರೆ ಅದನ್ನು ಪೂಜೆ ಮಾಡುವಂಗಿಲ್ಲ ರೀ. ಈ ಪೂಜೆ ಮಾಡಿದ್ರೆ ಬ್ರಾಹ್ಮಿ ಮುಹೂರ್ತಗ ಮಾಡ್ಬೇಕು ರೀ, ಇಲ್ಲ ತಪ್ತು ಅಂದ್ರೆ ಗೋಧೂಳಿ ಟೈಮ್ನಾಗ ಮಾಡಬೇಕು. ಮತ್ತು ಒಮ್ಮೆ ವ್ರತ ಹಿಡಿದ್ವಿ ಅಂದ್ರೆ ಕಂಪಲ್ಸರಿ ನಾಲ್ಕು ವಾರನೂ ಮಾಡಬೇಕು. ಮಾರ್ಗಶಿರ ಮಾಸದ ಮೊದಲನೇ ಗುರುವಾರದಿಂದ ಕೊನೆ ಗುರುವಾರ ತನಕ ಮಾಡ್ಬೇಕು ರೀ. ಅಮಾವಾಸ್ಯೆ ಏನಾರ ಕುಡಿತಂದ್ರೆ ಬಿಟ್ಬಿಡೋದು ಚಲೋ ರೀ, ಮಾಡಂಗಿಲ್ಲ ಅವತ್ತು. ಹೀಗಾಗಿ ನಾಲ್ಕು ವಾರನ ಬಂದಿರ್ತಾವೆ, ಅದಕ್ದಾಗ ಬಂದ್ರೆ ಐದು ವಾರ ಬರ್ತಾವೆ ರೀ. ಮತ್ತು ನಾ ಏನು ಮಾಡಿರ್ತೇನೆ ಅಂದ್ರೆ ದೇವರೆಲ್ಲ ಸಂಜೆಗೆ ತಿಕ್ಕೊಂಡು ನಿನ್ನೆ ಹಿಂದಿನ ದಿನ ಸಂಜೆಗೆ ತಿಳ್ಕೊಂಬಿಟ್ಟಿರ್ತೇನೆ ರೀ. ಮಾರ್ನಿಂಗ್ ಜಲ್ದಿ ಪೂಜೆ ಮಾಡೋದಿತ್ತಂತಂದ್ರೆ. ಒಂದು ವೇಳೆ ನನಗೆ ಮಾರ್ನಿಂಗ್ ಪೂಜೆ ಮಾಡೋಕೆ ಆಗಲಿಲ್ಲ ಅಂತ ಆಗೋಂಗಿಲ್ಲ ಅಂತಿದ್ದಾಗ ನಾ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಈ ಸರಿನೂ ನನಗೆ ಗೊತ್ತಿತ್ತು ನಾ ಜಲ್ದಿ ಏಳಂಗಿಲ್ಲ ಅಂತೇಳಿ, ಹೀಗಾಗಿ ನನಗೆ ಟೈಮೂ ಸಿಕ್ಕಿರಲಿಲ್ಲ ಸಂಜೆಗೆ ತಿಕ್ಕೊಳಕ್ಕೆ, ತಿಕ್ಕೊಳಕ್ಕೆ ನಾ ಹೋಗಿರಲಿಲ್ಲ. ಹೀಗಾಗಿ ನನ್ಗೆ ಏನಾತಂದ್ರೆ ಮಧ್ಯಾಹ್ನ ಮಧ್ಯಾಹ್ನ ಪೂಜೆ ಮಾಡ್ಕೊಳ್ಳೋ ಅಂದ್ರೆ ಮಧ್ಯಾಹ್ನ ಯಾಕೆ ಮಾಡಾಕತ್ತೀನಪ್ಪ ಅಂದ್ರೆ ಈಗ ಸ್ಟಾರ್ಟ್ ಮಾಡಿಕೊಂಡೆ ಅಂತಂದ್ರೆ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಐದು ಗಂಟೆ ಆಕೈತೆ ರೀ. ಐದೂವರೆ ಪೂಜೆ ಸ್ಟಾರ್ಟ್ ಆಗ್ಬೇಕು, ಐದೂವರೆಯಿಂದ ಆರೂವರೆ ಒಳಗೆ ಗೋಧೂಳಿ ಟೈಮ್ ಮುಗಿಬೇಕು ರೀ ಪೂಜೆ. ಹೀಗಾಗಿ ಈ ಟೈಮಿಂಗ್ ಒಳಗೆ ಮೂರುವರೆಗೆ ನಾನು ಮನೆ ಒರೆಸ್ಕೊಂಡೆ, ಎಲ್ಲ ಮುಗಿಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಾಲ್ಕು ಗಂಟೆ ಆಗಿತ್ತು ನೋಡಿರಿ. ಇವನ್ನೆಲ್ಲ ಈ ರೀತಿಯಾಗಿ ಒಂದೊಂದು ರೆಡಿ ಮಾಡಿಕೊಂಡು ಇಟ್ಕೋಗೊಡ್ದ.
ಐದು ಗಂಟೆ ಆಗಿತ್ತು ರೀ. ಇವನ್ನ ಇಟ್ಕೊಂಡು ಸೀರೆ ಉಡಿಸಿ ಮಾಡೋಕೊಡ್ದಂದ್ರೆ ಐದೂವರೆ ಆಗೇ ಬಿಡ್ತೈತಿ. ನೀವು ಐದೂವರೆಗೆ ಆರಾಮಾಗಿ ಆರತಿ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಕತೆ ಓದ್ಕೊಳಕತ್ತೀರಿ ಅಂತಂದ್ರೆ ಆರೂವರೆ ಒಳಗೆ ಮುಗಿದು ಬಿಡೈತಿ. ಒಮ್ಮೆ ಐದೂವರೆಗೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಭಾಳ ಹರಿಬರಿ ಆಗ್ತೈತಿ. ಅದ್ರಾಗ ನನ್ನ ಸಣ್ಣ ಮಗನ ಮೂಡ್ ಅಂತೂ ಹೇಳಕ್ಕೆ ಬರೋದಿಲ್ಲ. ಈಗೇನೋ ನಮ್ಮ ಮನೆಯವ್ರ ಕಡೆ ಕಳ್ಸೀನಿ, ಮತ್ತು ಅರ್ಧಕ್ಕೆ ಬಂದ್ರೆ ಬಂದರೆ ಅವ್ನು ಹೇಳಕ್ಕೆ ಬರೋದಿಲ್ಲ. ಹೀಗಾಗಿ ನಾನು ಏನು ಮಾಡ್ಕೊಂಡೆ, ಸ್ವಲ್ಪ ಜಲ್ದಿನೇ ಸ್ಟಾರ್ಟ್ ಮಾಡ್ಕೊಂಡೇನಿ ರೀ. ಜಲ್ದಿ ಅಂದರೆ ಏನು ರೀ, ಸಂಜೆಕನ ಆಗೈತಿ. ಮತ್ತು ನೈವೇದ್ಯಕ್ಕೆ ರೀ ನೀವು ಏನು ಹಿಂಗೆ ಮಾಡ್ಬೇಕಂತ ಏನಿಲ್ಲ ರೀ ಇದಕ್ಕೆ. ನಾನು ಹೋದ ವಾರನೂ ಹೇಳೇನಿ. ಮತ್ತು ಇವು ಎಲೆ ನೋಡಿರಿ, ಇವು ಮಾತ್ರ ಈ ಕಡೆ ಬೆಳಗಾವಿ ಒಳಗೆ ಹಿಂಗೆ ಮಾಡ್ತಾರೆ, ಈ ಥರದ ಹಣ್ಣಿನ ಎಲೆ ತೊಗೊಂಡನ ಮಾಡ್ತಾರೆ. ನಮ್ಮ ಮನೆಯೊಳಗೆಲ್ಲ ನಾವು ವೀಳ್ಯದೆಲೆ ತೊಗೊಂಡ ಮಾಡಿದ್ದು ನೆನಪೈತೆ ನಮ್ಗೆ. ತಿನ್ನೋ ಎಲೆ ಅಂತೀವಲ್ಲ, ಹಂಗೆ ಪೂಜಾಕ್ಕೆ ಎಲೆ ತಂದು ಮಾಡಿದ್ದ ನೆನಪೈತೆ ನನಗೆ. ಮತ್ತು ಇಲ್ಲೂ ಕೂಡ ಒಂದಿಷ್ಟು ಜನ ಮಾಡ್ತಾರೆ ರೀ. ಬಟ್ ಎಕ್ಸಾಕ್ಟ್ ಇದನ್ನು ಪೂಜೆ ಮಾಡೋ ಮೆಥಡ್ ಅಂದ್ರೆ ನಾ ಐದು ಥರದ ಹಣ್ಣಿನ ಎಲೆ ತರಬೇಕಾ ಅಂತ. ಹೀಗಾಗಿ ನಾನು ದಾಳಂಬ್ರಿ, ಚಿಕ್ಕು, ಪೇರು, ಮಾವಿನ ಹಣ್ಣಿಂದ ಮತ್ತು ಇನ್ನೊಂದು ಯಾವ್ದು ಸೀತಾಫಲ ಹಣ್ಣಿಂದ ಎಲೆ ತಂದನ ಅದನ್ನಿಟ್ಟ ಪೂಜೆ ಮಾಡಿರ್ತೀನಿ. ಒಂದೊಂದು ಎಲೆ ಇಟ್ಟರು ಓಕೆ ರೀ. ದಾಳಂಬ್ರಿದು ಭಾಳ ಚಂದ ಇರ್ತೈತಲ್ಲ ರೀ, ಅದಕ್ಕೆ ಹಿಂಗೆ ಕೊಂಬೆ ಕೊಂಬೆ ಹಂಗೆ ಮಾಡ್ಕೊಂಡು ಸ್ವಚ್ಛ ತೊಳ್ಕೊಂಡು ಅವ್ನು ಅದ್ರ ಮೇಲೆ ಕಾಯಿ ಇಟ್ಬಿಟ್ಟಿರ್ತೀನಿ ರೀ. ಮತ್ತು ಹಿಂಗೇನು ಪ್ರತಿ ಸರಿನೂ ಬ್ಲೌಸ್ ಪೀಸ್ ಏರಿಸಿನ ಮಾಡ್ಬೇಕಂತೂ ಏನಿಲ್ಲ ರೀ, ನಿಮ್ಮ ಭಕ್ತಿ ಇದ್ದಂಗೆ. ನನಗೂ ಈ ಕಾಲೇಜದು ಸ್ಟಾರ್ಟ್ ಆತಂತಂದ್ರೆ ಟೈಮ್ ಸಿಗಂಗಿಲ್ಲಲ್ಲ ರೀ, ಅವಾಗ ನಾನು ನಾರ್ಮಲ್ಲ ಮಾಡಿರ್ತೇನೆ. ಏನೋ ಇದೊಂದು ಸರಿ ಬಕ್ ಟೈಮ್ ಐತೆ ನನಗಂತ ಹೇಳಿ ಹಿಂಗೆ ಇಷ್ಟು ಟೈಮ್ ಇಟ್ಕೊಂಡು ಮಾಡಾಕತ್ತೇನೆ ಅಷ್ಟೆ. ಸೊ ಈಗ ನೋಡಿರಿ, ಲಕ್ಷ್ಮೀನೆಲ್ಲ ರೆಡಿ ಮಾಡ್ಕೊಂಡು ಚಂದ ಕಾಣತೈತೆ ಅನ್ಕೋತೀನಿ. ಆ ಆ ವಸ್ತ್ರ ಐತಲ್ಲ ರೀ, ಲಕ್ಷ್ಮೀ ವಸ್ತ್ರ, ಅದನ್ನು ಮೀಶೋದೊಳಗೆ ತರಿಸ್ಕೊಂಡಿದ್ದೆ. ಒಂದೂವರೆ ವರ್ಷ ಆತು ತರಿಸ್ಕೊಂಡು ಅದನ್ನು. ಅದ್ರ ಲಿಂಕ್ ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ಕಳಿಸ್ತೇನಂತ. ಇನ್ನು ಏನಪ್ಪ ಅಂದ್ರೆ ಲಕ್ಷ್ಮೀ ಮುಖಾಂತರ ಇಲ್ಲೇ ತೊಗೊಂಡಿದ್ದೇನೆ ರೀ ನಾನು. ಇನ್ನು ಈ ಬಟ್ಟಲ್ದ ಲಕ್ಷ್ಮೀ ಇಟ್ಟೇನು ನೋಡಾಕತ್ತೀರಿ, ಆ ಕಮಲದ ಒಂದು ಕಮಲದಂಗೆ ಕಾಯಿನ್ ರೆಡಿ ಮಾಡೀನಿ ನೋಡಿರಿ. ಅದನ್ನ ನಾನು ಮನ್ಯಾಗ ರೆಡಿ ಮಾಡೀನಿ, ಚಂದ ಭಾಳ ಕಾಣ್ತತೆ ಅಂಥೇಳಿ ಇನ್ಸ್ಟಾಗ್ರಾಮ್ ಒಳಗೆ ನೋಡಿ ಮಾಡೀನಿ. ಅದನ್ನು ಆ್ಯಕ್ಚುಲಿ ಮಾಡಿಟ್ಟಿರೋದು ಬೆಳ್ಳಿ ಬಟ್ಲಕ್ಕೆ ಮಾಡಿಟ್ಟೇನಿ ರೀ, ಅದು ತೆಗಿಯಕ್ಕೂ ಹೋಗಲಿಲ್ಲ ನಾನು. ಅದು ಆಲ್ಮೋಸ್ಟ್ ದಿನ ಹಾಗೆ ಇಟ್ಟಿರ್ತೀನಿ, ಈ ಒಮ್ಮೊಂದು ಸರಿ ತೆಗೆದು ಬಿಡ್ತೀನಿ ಬ್ಯಾಡ ಅಂಥೇಳಿ. ಇನ್ನು ಇನ್ನು ನೋಡಿರಿ, ಈಗ ಆರತಿ ಇಟ್ಟೆಲ್ಲ ರೆಡಿ ಮಾಡ್ಕೊಂಡು. ಇನ್ನು ಈ ಪೂಜಾನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಎಷ್ಟು ವರ್ಷ ಆತಂತಂದ್ರೆ ನಾಲ್ಕು ಐದು ವರ್ಷ ಆತು ರೀ. ಎರಡು ಸಾವಿರ ಹತ್ತೊಂಬತ್ತರಾಗಿಂದ ಮಾಡಕತ್ತೀನಿ ನಾನು ಇದನ್ನು ಪೂಜಾನ. ಫಸ್ಟ್ ಟೈಮ್ ಅವಾಗ ಮಾಡಿದ್ದೆ. ಅಂದ್ರೆ ಮಿಡಲ್ ಒಳಗೆ ಎರಡು ವರ್ಷ ಗ್ಯಾಪ್ ಆತು ರೀ ನನಗೆ. ಅವಾಗ ಒಂದು ಎರಡು ವರ್ಷ ಮಾಡಿದೆ, ಅದಾದ್ಮೇಲೆ ಮತ್ತೆ ನಡಕ್ಕೆ ಎರಡು ವರ್ಷ ಗ್ಯಾಪ್ ಆತು. ಮತ್ತು ಈಗ ಎರಡನೇ ವರ್ಷ ಸ್ಟಾರ್ಟ್ ಮಾಡಿ ಅದ್ರಾಗ ಮಿಡಲ್ ಒಳಗೆ ಎರಡು ಯಾಕ್ರಿ, ಮೂರು ನಾಲ್ಕು ಮೂರು ವರ್ಷನೇ ಗ್ಯಾಪ್ ಆಗಿರ್ಬೇಕಾ. ನಡಕ್ಕೆ ಒಂದು ಸ್ವಲ್ಪ ನಮ್ಮ ಏನಾತಂತಂದ್ರೆ ನಾ ಪ್ರೆಗ್ನೆಂಟ್ ಆದೆ, ಮತ್ತು ಧ್ರುವನ್ ಡೆಲಿವರಿ ಆಗಿತ್ತು. ಮತ್ತು ಡೆಲಿವರಿ ಆದಾಗ ಉಪವಾಸದು ಮಾಡಬೇಡ ಅಂತಾರಲ್ರಿ, ಹೀಗಾಗಿ ಬ್ಯಾಡ ಅಂತ ಬಿಟ್ಟು ನಾವು ವೀಕು ಆಗಿದ್ದೆ ರೀ, ಅದಕ್ಕೆ ಬ್ಯಾಡ ಅಂತ ಬಿಟ್ಬಿಟ್ಟೆ. ಇನ್ನು ಅದಕ್ಕೆ ಲಾಸ್ಟ್ ಇಯರಿಂದ ಸ್ಟಾರ್ಟ್ ಮಾಡ್ಕೊಂಡೇನಿ ಮತ್ತು ಮಾಡ್ಬೇಕು. ಯಾಕಂದ್ರೆ ಮಾರ್ಗಶಿರ ಮಾಸ ಅನ್ನೋದು ಭಾಳ ಶ್ರೇಷ್ಠ ಅಂತ್ರಿ. ಈ ಶ್ರೇಷ್ಠ ಮಾಸದೊಳಗೆ ಲಕ್ಷ್ಮೀ ಪೂಜೆ ಮಾಡ್ಬೇಕಂತ ಸೊ ನಾ ಲಾಸ್ಟ್ ಟೈಮೂ ಹೇಳಿದ್ದೀನಿ. ಮತ್ತು ಇದನ್ನು ಈಗ ಹೆಂಗೆ ಹೆಂಗೆ ಮಾಡ್ಬೇಕು, ಯಾವ ವಾರ ಮಾಡ್ಬೇಕಂತ ನಿಮಗೆ ಹೇಳಿದ್ನಿ, ಇನ್ನು ಹೆಂಗೆ ಮಾಡ್ಬೇಕಂತ ತೋರ್ಸಾಕತ್ತೀನಿ ರೀ ನಿಮ್ಗೆ. ಸೊ ನೋಡಿರಿ.
ಟೈಮಿಂಗೂ ಹೇಳೀನಿ ನಿಮ್ಗೆ. ಯಾಕೆ ಅಂತಂದ್ರೆ ಪೂಜಾ ಅಂತೂ ನಿಮ್ಗೆ ಗೊತ್ತೈತಿ ಯಾಕೆ ಮಾಡ್ತಾರೆ ಅಂಥೇಳಿ. ಎಲ್ಲರಿಗೂ ಒಳ್ಳೇದಾಗ್ಲಂತ ಪೂಜೆ ಮಾಡೋದು ರೀ. ಸೊ ಎಲ್ಲ ರೀತಿಯಾಗಿಯೂ ಒಳ್ಳೇದಾಗ್ಲಂತನ ಪೂಜೆ ಮಾಡೋದು, ಅದಕ್ಕನ ಪೂಜೆ ಮಾಡತ್ತಿದ್ದ. ಮತ್ತು ಇದು ಇಷ್ಟು ಬಿಟ್ಟು ನೀವು ಮತ್ತೇನಾರು ಡೌಟ್ಸ್ ಇದ್ರೆ ನನಗೆ ಕೇಳಿರಿ, ಕಮೆಂಟ್ ಮಾಡಿರಿ, ನಾನು ಹೇಳ್ತೀನಂತ. ಸೊ ಮತ್ತು ಏನಪ್ಪ ಅಂತಂದ್ರೆ ಮತ್ತು ಗೆಜ್ಜೆ ವಸ್ತ್ರ ಕಂಪಲ್ಸರಿ ರೀ. ಈ ಸರಿ ಗೆಜ್ಜೆ ವಸ್ತ್ರನ ಇರಲಿಲ್ಲ, ಎಲ್ಲ ತರಿಸಿದ್ದೆ ನಾ, ಅದನ್ನು ಮರ್ತು ಬಿಟ್ಟಿದ್ದೆ. ಆಮೇಲೆ ಏನು ಮಾಡ್ದೆ ಅಂದ್ರೆ ನನ್ನ ಮಗಗೆ ಹೇಳಿ ಇಲ್ಲೇ ತೊಗೊಂಡು ಬಂದ ರೀ. ನನ್ನ ಮಗ ಅಂತೂ ಹೇಳ್ತೇನೆ ರೀ, ದೊಡ್ಡ ಭುವನ ಅವ ಇಲ್ಲಂದ್ರೆ ನಂಗೆ ನಡೆಯಂಗೇ ಇಲ್ಲ. ನಾ ಅದ ಅನ್ಕೋತಿರ್ತೀನಿ, ಹೆಂಗಪ್ಪ ಅವ ಇಲ್ಲಂದ್ರೆ ಹೆಂಗೆ ಮಾಡ್ಕೋತೀನಿ ಅನಿಸಿರ್ತೈತೆ ನನ್ಗೆ. ಅದ್ರಾಗ ಸಂಜೆಗೆ ಮಾಡಕತ್ತೀಗ ಅವ ಅದಾನ, ಹಿಂಗಾಗಿ ನಂಗೆ ಭಾಳ ಅನುಕೂಲ ಆತು ರೀ. ಸೊ ಕುಕ್ಮ ಅದು ಹಚ್ಕೊಂಡು ಹೂವು ಅದು ಏರಿಸ್ಕೊಂಡು ಮೊದಲು ದೀಪ ಹಚ್ಕೊಂಡು ಮಾಡೋದು ನೋಡಿರಿ. ಮತ್ತು ನೀವು ಸಂಜೆ ಮಾಡಾಕತ್ತೀರಂದ್ರೂ ಕೂಡ ಸ್ನಾನ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೋರಿ. ಮುಂಜಾನೆ ಮಾಡಾಕತ್ತೀರಂದ್ರೆ ಆ್ಯಸ್ ಯೂಶ್ವಲ್ ಅವಾಗಂತೂ ಎಲ್ಲ ಕೆಲಸ ಆಗೇ ಬಿಟ್ಟಿರ್ತಾವೆ, ಪ್ರಾಬ್ಲಮ್ ಇಲ್ಲ. ಮತ್ತು ನೋಡಿರಿ, ಇನ್ನು ಹೂವು ಏರ್ಸೋದ್ರಾಗ ಇಂಥದ ಹೂವು ಹಿಂಗೆ ಹೂವು ಅಂತ ಏನಿಲ್ಲ. ಯಾಕಂದ್ರೆ ಶಿವಗೆ ಕಂಪಲ್ಸರಿ ಸುಳ ಸೋಮವಾರ ಪೂಜೆದಾಗ ನೋಡಿದ್ರಿ ಕಂಪಲ್ಸರಿ ನಾವು ತುಂಬಿ ಹೂವು ಏನು ಮಾಡ್ತೀವಿ ಅಂದ್ರೆ ಹಾ ಏರಿಸ್ತೀವಿ. ನಾ ಲಾಸ್ಟ್ ಟೈಮ್ ಗಣಪತಿ ಪೂಜೆ ಮಾಡಿದ್ದೆ. ಈಗ ನೋಡಿರಿ ಜನವರಿ ಒಳಗೆ ಸ್ಟಾರ್ಟ್ ಆಗೋದೈತಿ, ನಾನು ಅದ್ರದ್ದು ಒಂದು ವ್ಲಾಗ್ ಹಾಕ್ತೇನಂತ ನಿಮ್ಗೆ. ಸೊ ಅದಕ್ಕೆ ಕೆಂಪನ ಹೂವನ್ನ ಏರ್ಸೋದಿರ್ತೈತಿ, ಇಲ್ಲೇನು ಹಂಗೆ ಇರಂಗಿಲ್ಲ ರೀ. ಬಟ್ ಲಕ್ಷ್ಮಿಗೆ ಶ್ರೇಷ್ಠ ಅಂದ್ರೆ ತುಳಸಿ ಮಾಲೆ, ಮತ್ತು ಇದು ಭಾಳ ಇಂಪಾರ್ಟೆಂಟ್ ರೀ. ನಿಮ್ಗೆ ಕಮ್ಲದ ಹೂ ಸಿಕ್ಕರೆ ಏರಿಸ್ರಿ, ಅದು ಇಂಪಾರ್ಟೆಂಟ್ ಇರ್ತೈತಿ. ಸೊ ಮತ್ತು ಇನ್ನು ಗಣಪತಿಗೆ ಮಾತ್ರ ಬಿಳಿ ಹೂ ಏರ್ಸಕ್ಕೆ ಹೋಗ್ಬೇಡ್ರಿ, ಶಿವಗೆ ಮಾತ್ರ ಕೆಂಪನ ಹೂ ಏರ್ಸಕ್ಕೆ ಹೋಗ್ಬೇಡ್ರಿ, ಗಣಪತಿಗೆ ತುಳಸಿ ಏರ್ಸಕ್ಕೆ ಹೋಗ್ಬೇಡ್ರಿ, ವಿಷ್ಣುವಿಗೆ ಮರ್ಯಾಕೆ ಹೋಗ್ಬೇಡ್ರಿ. ಇವು ಮಾತ್ರ ಪೂಜೆ ಮಾಡುವ ಕಂಡೀಷನ್ ನಾ ಅಂತೂ ಫಾಲೋ ಮಾಡ್ತೀನಿ. ಯಾಕಂತಂದ್ರೆ ವಿಷ್ಣುವಿನ ಹೆಂಡತಿ ತುಳಸಿ ಇರ್ತಾಳೆ, ಗಣಪತಿಗೆ ಅದು ಶ್ರೇಷ್ಠ ಅಲ್ಲಂತ್ರಿ. ಬಟ್ ಒಂದಿಷ್ಟು ಇದ್ರೊಳಗೆ ನಾನು ನೋಡಿದ್ದೇನೆ, ಒಂದಿಷ್ಟು ಜನ ಏರ್ಸಿರ್ತಾರೆ, ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮಗೆ ಏನಾರ ಮತ್ತೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಇದ್ದರೆ ನನಗೆ ಏನು ಮಾಡಿರಿ ಅಂತಂದ್ರೆ ಕಮೆಂಟ್ ಮಾಡಿರಿ. ಇವು ನಾವು ಏನಪ್ಪ ಅಂತಂದ್ರೆ ಇವು ಸಂಪ್ರದಾಯಗಳು ನಾವು ಒಂದಿಷ್ಟು ಮರ್ತೇವಿ, ಒಂದಿಷ್ಟು ಗೊತ್ತಿರೋದಿಲ್ಲ ನಮಗೆ. ಮತ್ತು ಇವು ಮೂಢನಂಬಿಕೆಗಳಂತೂ ಹೇಳಕ್ಕೆ ಬರೋದಿಲ್ಲ ರೀ ಅವಕ್ಕೆಲ್ಲ. ಯಾಕಂತಂದ್ರೆ ಅವು ನಮ್ಮ ಹಿರಿಯರು ಆ ರೀತಿಯಾಗಿ ಪಾಲಿಸ್ಕೊಂಡು ಬಂದಾರ, ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇರ್ಬೋದು, ನಮ್ಗೆ ಮುಂದೆ ಗೊತ್ತಾಗ್ಬೋದು ಮೋಸ್ಟ್ಲಿ. ಸೊ ನೋಡಿರಿ, ಈಗ ಪೂಜೆ ಮುಗೀತು, ಒಂದು ಉಡಿ ತುಂಬಿರ್ತೇನೆ. ಒಂದು ಉಡಿ ನಾನು ನನಗೆ ಒಬ್ರು ಯಾರು ತುಂಬ್ಬೇಕು. ಮತ್ತು ಒಂದಷ್ಟು ಜನ ಏನು ಮಾಡ್ತಾರಂದ್ರೆ ಐದು ಮಂದಿಗೆ ಉಡಿ ತುಂಬ್ತಿರ್ತಾರೆ ಪ್ರತಿ ವಾರನೂ. ನಾನು ಹಾಗೇನು ಮಾಡಂಗಿಲ್ಲ, ನಾವು ಲಾಸ್ಟ್ ವೀಕ್ನ ಎಲ್ಲಾರ್ಗು ಉಡಿ ತುಂಬಿ ಬಿಡ್ತೇನೆ. ನಾನು ಲಾಸ್ಟ್ ವೀಕ್ದು ಹಾಕ್ತೇನಂತ ವ್ಲಾಗ. ಸೊ ನೋಡಿರಿ, ಕತೆ ಓದಿ ಮುಗಿಸಿ ದೇ ಮಂಗಳಾರತಿ ಮಾಡಿ ಆರತಿ ಮಾಡಿ ಮುಗಿಸ್ಕೊಂಡೆ. ಇನ್ನು ಹೋದ ವಾರ ನಮ್ಮ ಅತ್ತೆಯವ್ರು ಇದ್ರೆ ನಂಗೆ ಅವರು ಉಡಿ ತುಂಬಿದ್ರು, ಈ ವಾರ ಇರಲಿಲ್ಲ, ಅಂದ್ರೆ ಇರ್ಲಿ ಬಂದಿರಲಿಲ್ಲ. ಸೊ ಹೀಗಾಗಿ ಏನು ಮಾಡಿದೆ ಅಂತಂದ್ರೆ ನಮ್ಮ ಮನೆಯವ್ರ ಕಡೆ ಉಡಿ ತುಂಬಿಸ್ಕೊಂಡ್ಬಿಟ್ಟೆ. ಹಂಗೆ ನಡಿತೈತ್ರಿ, ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಕೋಬಹುದು. ಅದಕ್ಕೆ ಪುಟಾಣಿ ಸಕ್ಕರೆ ಹಿಡಿದ್ರೆ ನೈವೇದ್ಯಕ್ಕೆ ಒಂದು ಸ್ವಲ್ಪ ಸಜ್ಜಕ ಮಾಡ್ಕೊಂಡಿರ್ತೀನಿ, ಇಲ್ಲ ಶೇಂಗಾ ಉಂಡೆ ಕಟ್ಕೋಬಹುದು. ಲಾಸ್ಟ್ ವಾರ ಮಾತ್ರ ಕಂಪಲ್ಸರಿ ಹೋಳ್ಗೆ ಮಾಡ್ತೀನಿ. ಹೆಂಗಾಗೈತಿ ಅನ್ನೋದು ಕಮೆಂಟ್ ಮಾಡಿರಿ. ಪೂಜಾ ಚಲೋ ಆಗೈತೆ ಅನ್ಕೋತೀನಿ, ಹೋದ ಸರಿ ಆದಂಗನ ಆಗೈತೆ ಅನ್ಕೋತೀನಿ. ನಮ್ಮ ಮನೆಯವ್ರು ಚಹಾ ಕುಡಿಯಾಕೆ ಬಂದ್ರೆ ಆವಾಗಲೇ ಬಡ ಬಡ ಪೂಜಾ ಮುಗಿದಿತ್ತು, ಅವ್ರ ಕಡೆ ಉಡಿ ತುಂಬಿಸ್ಕೊಂಡೆ. ಗೊತ್ತಿರೋದಿಲ್ಲಲ್ಲ ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂಥೇಳಿ.
ಹೇಳ್ಕೊತ ಮಾಡ್ಕೊತ ಹೋದೆ. ಅವ್ರನ್ನ ಹೆಂಗೆ ಹೇಳ್ಕೊತ ಹೋದ್ನಿ ಹಂಗೆ ಮಾಡ್ಕೊತ ಬಂದ್ರೆ ಯಾರು ಹೆಣ್ಮಕ್ಳು ಇದ್ದರು ಅಂದ್ರೆ ಮುತ್ತೈದೆಯರು ಸಿಕ್ಕರೂ ಅವ್ರ ಕಡೆನೂ ತುಂಬಿಸ್ಕೋಬೋದು. ಲಾಸ್ಟ್ ಟೈಮ್ ನಮ್ಮ ಅತ್ತೆಯರಿದ್ರೆ ಚಲೋ ಆಗಿತ್ತು. ಈ ಸರಿ ಅವರು ಬಂದಿರಲಿಲ್ಲ, ಹೀಗಾಗಿ ಇವ್ರ ಕಡೆ ತುಂಬಿಸ್ಕೊಂಡು ನಾನು ಪ್ರತಿ ವರ್ಷವೂ ನಮ್ಮ ಮನೆಯವ್ರ ಕಡೆನೇ ತುಂಬಿಸ್ಕೊಂಡಿರ್ತೀನಿ. ಪ್ರತಿ ವಾರನೂ ಒಬ್ರೊಬ್ರು ಉಡಿ ತುಂಬ್ತಾರೆ, ಹೊರಗಡೆನೂ ತುಂಬ್ತಾರೆ. ನಾ ಏನು ತುಂಬಿರೋದಿಲ್ಲ, ನನಗಷ್ಟೇ ತುಂಬಿಸ್ಕೊಂಡಿರ್ತೀನಿ. ಆಮೇಲೆ ಕಡೆ ವಾರ ಎಲ್ಲರಿಗೂ ಉಡಿ ತುಂಬಿಬಿಡ್ತೀವಿ, ಹೇಳಿದ್ನಲ್ರಿ ಆಗಲ್ಲೇ. ಇನ್ನು ಚಹಾ ಕುಡಿದ್ವಿ ರೀ. ಚಹಾ ಕುಡಿದ್ಮೇಲೆ ನೋಡ್ರಿ ಇಬ್ಬರು ಆಚೆ ಕಡೆ ಮನೆಗೆ ಹೋಗ್ತೇನೆ ಅಂತ ಹೇಳಿ ಬ್ಯಾ ಅವ ಫ್ರೆಂಡ್ ಮನೆಗೆ ಹೊಂಟಾನ, ಇವ್ ನಾನು ಹೋಗ್ತೀನಿ ಅಂತೇಳಿ ಬ್ಯಾಗ್ ಹಾಕ್ಕೊಂಡು ನಿಂತಾನ. ಏನೇನು ಮಾಡ್ತಾರೋ ಗೊತ್ತಿಲ್ಲ. ಏನು ದೊಡ್ಡವ ಹೋದ ಸಣ್ಣವ್ನ ಹಂಗೆ ಹಿಂಗೆ ಮಾಡಿ ಡೈವರ್ಟ್ ಮಾಡಿದ್ವಿ. ಮತ್ತು ನಾವು ಊದು ಹಾಕಿದ್ವಿ ರೀ. ಸಂಜೆಗೆ ಸೊಳ್ಳೆ ಭಾಳ ಬರ್ತಾವಲ್ಲ, ಇದು ಅದ್ರ ಸಲುವಾಗಿನೂ ಆತು, ಪ್ಲಸ್ ಹೆಲ್ಪೂ ಆಕೈತೆ ಅಂಥೇಳಿ. ಅದ್ರದ್ದು ಫ್ಲೇವರ ಮತ್ತು ಇದು ಚಲೋ ಇರ್ತೈತೆ ರೀ, ವೈಬ್ ಒಂಥರ ಚಲೋ ಇರ್ತೈತಿ ಅಂದಿದ್ದೆಲ್ಲ ನಾನು. ಸೊ ಅದಕ್ಕೆ ಏನು ಮಾಡಿದೆ ಅಂತಂದ್ರೆ ಉಡಿ ಇದು ಊದು ಹಾಕಿದ್ದೆ. ಊದು ಹಾಕಿದ ಮೇಲೆ ನಮ್ಮ ನೇಬರ ಕಾಶಿ ಹಲ್ವಾ ಕೊಟ್ಟಿದ್ರು. ಕಾಶಿ ಹಲ್ವಾ ಅಂದ್ರೆ ಬೂದು ಗುಂಬಳಕಾಯಿ ಹಲ್ವಾ ಅಂತಾರೆ ರೀ. ನಾ ಬೂದು ಗುಂಬಳಕಾಯಿನ ಅಂತ ಬರೆಯೋಕಿದ್ದೆ, ನಾನು ಅಪ್ಲೋಡ್ ಮಾಡೀನಿ ನೋಡಿರಿ, ಭಾರಿ ಟೇಸ್ಟಿ ಆಗಿತ್ತು. ಬೂದು ಗುಂಬಳಕಾಯಿ ಭಾಳ ದೊಡ್ಡದಾತು ನನಗೆ, ಕಾಶಿ ಹಲ್ವಾ ಭಾಳ ಈಸಿ ಆತು. ಅವ್ರು ಅಂತಾರಂತ ಕಾಶಿ ಹಲ್ವಾ ಅಂಥೇಳಿ. ನಮ್ಮ ಕಡೆ ಮೋಸ್ಟ್ಲಿ ಬೂದು ಗುಂಬಳಕಾಯಿ ಅಂತಾರೆ ಅನ್ಕೋತಾನೆ ರೀ. ಟೇಸ್ಟಿ ಭಾಳ ಇತ್ತು ರೀ. Thank you ಶ್ರುತಿ. ಅದನ್ನು ತಿಂದೆ, ಯಾಕಂದ್ರೆ ಹೊಟ್ಟೆ ಹಸಿವು ಆಗಿತ್ತು, ಸ್ವೀಟ್ ತಿನ್ಬೋದಲ್ರಿ, ಅದನ್ನು ತಿಂದೆ. ತಿಂದು ಅದಾದಮೇಲೆ ನನ್ನ ಮತ್ತು ಚಪಾತಿ ಹಿಟ್ಟದು ನಾದ್ಕೊಂಡೆ. ಏಳು ಗಂಟೆ ಆಗಿತ್ತು ರೀ ನಂಗೆ. ಬಡ ಬಡ ಅಡ್ಗೆ ಮಾಡ್ಕೊಂಡು ಎಂಟು ಗಂಟೆ ಅಂದ್ರೆ ಊಟ ಮಾಡೋದಿತ್ತು ನೋಡಿರಿ. ಸೊ ಲೇಟ್ ಆದಷ್ಟು ನನಗೆ ಲೇಟ್ ಆಕೈತೆ ಅಂತ ಗೊತ್ತಿತ್ತು ರೀ. ಮತ್ತು ಬೆಳಿಗ್ಗೆನೂ ಏನಾಗಿರ್ತೈತಿ ಅಂತಂದ್ರೆ ಚಂದಾಗಿ ಏನೂ ತಿಂದಿರಲ್ಲ, ಬೆಳಿಗ್ಗೆಯಿಂದ ಬರೋ ಸಾಬುದಾನಿ ಬಗರ್ ಮೇಲೆ ಇದ್ದೆ. ಹೀಗಾಗಿ ಏನು ಮಾಡ್ಕೊಂಡೆ, ಬಡ ಬಡ ಊಟ ಅಡ್ಗೆರ ಮಾಡಿ ಇವ್ರಿಗಾರು ತಿನ್ನಿಸ್ಬೇಕಲ್ಲ ಹುಡುಗರಿಗೆ ಅಂಥೇಳಿ ಚಪಾತಿ ಹಿಟ್ಟು ನಾದಿಟ್ಕೊಂಡೆ. ಫಸ್ಟ್ ಚಪಾತಿ ಹಿಟ್ಟು ನಾದಿಟ್ರೆ ಆತು ನೋಡಿರಿ, ಒಂದು ಅರ್ಧ ಕೆಲಸ ಆದಂಗೆ. ನೆಕ್ಸ್ಟ್ ಯಾವ ಪಲ್ಯ ಮಾಡಾಕತ್ತೀನಿ ಅನ್ಕೋತೀರಿ? ಸಾರ್ವಕಾಲಿಕ ಪಲ್ಯ, ಅನುಕೂಲಕರ ಪಲ್ಯ, ಝೀರೋ ವಿಟ್ಯಾಮಿನ್ ಪಲ್ಯ. ಡೆಫಿನೆಟ್ಲಿ ಯಾವ ಪಲ್ಯ ಗೆಸ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಗೊತ್ತಾಕೈತೆ ನಿಮಗೆ. ಸೊ ಉಳ್ಳಾಗಡ್ಡಿ ಅದು ಹೆಚ್ಕೊಂಡು ರೆಡಿಯಾಗಿ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡಿರಿ. ಡೆಫಿನೆಟ್ಲಿ ಅದರಷ್ಟು ಈಸಿ ಪಲ್ಯ ಯಾವುದೂ ಇಲ್ಲ ಅನಿಸ್ತೈತೆ ನನಗೆ. ಆಲೂಗಡ್ಡೆ ಪಲ್ಯನೂ ಮಾಡ್ಬೋದು ರೀ, ಇದು ಪಟ ಪಟ ಆಗ್ತೈತಿ. ಹೀಗಾಗಿ ಅದ್ರಾಗ ನಾವು ಆಲೂಗಡ್ಡೆ ಕುದಿಸೋದು ಮಾಡೋಲ್ಲ, ಫ್ರೈ ಮಾಡಿನೂ ಈಸಿ ಆಗ್ತೈತೆ ರೀ, ಏನಿಲ್ಲ. ಇದು ಭಾಳ ಈಸಿ. ಹುಳ ನೋಡಿರಿ ಎಷ್ಟು ಚಂದ ಇದ್ದು ಬದ್ನಿಕಾಯಿ ಅಂತಂದ್ರೆ, ನಾ ನಿಜ ಹೇಳ್ಬೇಕಂತಂದ್ರೆ ಅದ್ರ ಒಳಗಡೆ ಹುಳ ಇದ್ದು ಒಂದು ನಾ ಮೂರು ಬದ್ನಿಕಾಯಿ ತೊಗೊಂಡ್ರೆ ಎರಡು ಬದ್ನಿಕಾಯಿ ಅಷ್ಟೇ ಅದು. ಬಟ್ ಆದರೂ ಪಲ್ಯ ಉಳ್ದೇ ಬಿಡ್ತೈತೆ ರೀ. ಯಾಕಂದ್ರೆ ನನ್ನ ಸಣ್ಣ ಮಗ ತಿನ್ನಂಗಿಲ್ಲ, ದೊಡ್ಡ ಮಗ ತಿನ್ನಂಗಿಲ್ಲ ಈ ಬದ್ನಿಕಾಯಿ ಪಲ್ಯನ. ಬಟ್ ನಾ ಬಿಡಂಗಿಲ್ಲ ರೀ, ಒಂದು ಮೂರು ಹೋಳರ ನಾನು ಬಿಡೋದನ್ನೆಲ್ಲ ಅಷ್ಟು ತಿನ್ನಿಸ್ತೀನಿ. ಆದರೂ ಇಷ್ಟಪಟ್ಟು ತಿನ್ನೋದು ಬೇರೆ. ಬೆಂಡೆಕಾಯಿ ನೋಡ್ರಿ ಹೆಂಗೆ ಇಷ್ಟಪಟ್ಟು ತಿಂತಾನಂದು. ಮತ್ತು ಇದು ಮಾಡೋದು ಭಾಳ ಈಸಿ ರೀ. ನಾ ಸ್ವಲ್ಪ ಅದ್ರಾಗ ಏನಾರ ಚೇಂಜ್ ಮಾಡ್ಕೊಂಡು ಟೊಮೆಟೊ ಹಾಕೇನಿ ನೋಡ್ರಿ, ಹಂಗೆ ಹುಣ್ಸೆ ಹಣ್ಣು ಹಾಕ್ಕೊಂಡಿರ್ತೀನಿ. ಹಂಗೆ ಏನು ಮಾಡಿರಿ ಮೊಸರು ಹಾಕ್ತೀನಿ ರೀ ಲಾಸ್ಟ್ ನೋಡಿರಿ. ಮೊಸರು ಹಾಕೋದಿತ್ತು ಅಂತಂದ್ರೆ ಲಾಸ್ಟಿಗೆ ಮೊಸರು ಹಾಕ್ಕೋಬೇಕು. ನಾ ಒಂದು ಸರಿ ಅದನ್ನು ಮಾಡುವಾಗ ವೀಡಿಯೋ ಅಪ್ಲೋಡ್ ಮಾಡ್ತೇನಂತ. ಭಾಳ ಟೇಸ್ಟ್ ಆಕೈತೆ ರೀ, ಮಸ್ತ್ ಆಗ್ತೈತಿ. ನನ್ಗೆ ಬದ್ನಿಕಾಯಿ ಪಲ್ಯದ ಒಂದು ಏನಪ್ಪ ಅಂತಂದ್ರೆ ಈಗ ಹಿಂಗೆ ಮಾಡೋದು ಭಾಳ ಸೇರ್ತೈತಿ. ನಮ್ಮ ಮಮ್ಮಿ ನಮ್ಮ ಅಜ್ಜಿ ಅದು ಮಾಡೋದು ನಾನು ನೋಡೀನಿ. ನನ್ಗೆ ಒಟ್ಟು ಬದ್ನಿಕಾಯಿ ಒಗ್ಗರ್ಣೆ ಹಾಕಿ ನಾ ಕಲ್ಸೋದ್ಕಿಂತ ಹಿಂಗೆ ಮಾಡ್ಕೊಂಡು ನಾವು ಮುಂದೆ ಮಾಡೋದು ಭಾಳ ಏನಂತಂದ್ರೆ ಇಷ್ಟ ಆಗ್ತೈತಿ. ಮತ್ತು ಇದನ್ನು ಭಾಳ ತನ ಎಣ್ಣೆಯಾಗ ತಾಳ್ಸೋಂಗಿಲ್ಲ ರೀ. ಪಟ ಪಟ ಒಗ್ಗರ್ಣೆ ಇದು ಖಾರ ಉಪ್ಪು ಹಾಕಿ ಏನು ಮಾಡ್ಬಿಡೋದು ಅಂದ್ರೆ ನೀರು ಹಾಕೇ ಬಿಡೋದನ್ನ. ಮತ್ತು ಇದು ಕಂಪಲ್ಸರಿ ಶೇಂಗಾ ಪುಡಿ, ಗುರೆಳ್ಳು ಪುಡಿ ಬೇಕು ರೀ. ಇದು ನಾನು ಅಂದ್ಕೊಂಡಿದ್ದೆ, ನಾವು ಇಲ್ದನೂ ಮಾಡ್ತೀನಿ ಇಲ್ಲಂತಲ್ಲ, ಬಟ್ ನೋಡಿರಿ ಗುರೆಳ್ಳು ಪುಡಿ ಬೇಕಾ ಬೇಕು ನನ್ಗೆ. ಅಂದ್ರೆ ಟೇಸ್ಟಿ ಭಾಳ ಆಗ್ತೈತಿ. ಮತ್ತು ಶೇಂಗಾ ಪುಡಿನೂ ಭಾಳ ಟೇಸ್ಟ್ ಕೊಡ್ತೈತೆ ರೀ ಇದಕ್ಕೆ. ಮತ್ತು ನೀವು ಎಕ್ಸ್ಟ್ರಾ ಅಂದ್ರೆ ಎಳ್ಳು ಪುಡಿ ಹಾಕಿ ನೋಡಿರಿ, ಎಳ್ಳು ಹುರಿದು ಅದ್ರ ಪುಡಿ ಮಾಡಿ ಇಟ್ಕೊಂಡು ನೋಡಿರಿ, ಕೊಬ್ಬರಿನೂ ಹುರಿದು ಅದ್ರ ಪುಡಿನೂ ಹಾಕಿ ನೋಡಿರಿ. ನಾನು ಎಣ್ಗಾಯಿ ಮಾಡುವಾಗದು ಹಾಕಿರ್ತೇನಂತ. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಿ. ಬಟ್ ಎಳ್ಳಿನ ಪುಡಿ ನೀವು ಭಾಳ ದಿನ ಇಟ್ಕೊಳ್ಳೋಕ್ಕಾಗಂಗಿಲ್ಲ. ಕೊಬ್ಬರಿ ಪುಡಿ ಅಥವಾ ಎಳ್ಳಿನ ಪುಡಿ ನಾ ಫ್ರಿಜ್ನಾಗ ಸ್ಟೋರ್ ಮಾಡ್ಕೋತೇನೆ, ಸ್ವಲ್ಪ ಸ್ವಲ್ಪ ಮಾಡಿರ್ತೇನೆ. ಅದು ಯಾವಾಗ ರೀ ಎಣ್ಗಾಯಿ ಮಾಡೋ ಟೈಮ್ನಾಗ ಅಷ್ಟೇ ಮಾಡಿರ್ತೇನೆ. ಹೀಗಾಗಿ ಸೊ ನೋಡಿರಿ, ಉಪ್ಪು ಖಾರ ಹುಳಿ ಎಲ್ಲ ಚಲೋ ಇರ್ಬೇಕು ಇದಕ್ಕೆ. ಬಟ್ ಏನಪ್ಪ ಅಂತಂದ್ರೆ ಒಂದಿಷ್ಟು ಮಂದಿಗೆ ಹೆಂಗೆ ಬದ್ನಿಕಾಯಿ ಪಲ್ಯ ಮಾಡಿದ್ರು ಸೇರಂಗಿಲ್ಲ. ಅದು ಜಾತ್ರೆಗಿನ ಬದ್ನಿಕಾಯಿ ಪಲ್ಯ ನೋಡಿರಿ ನನಗಂತೂ ಭಾಳ ಸೇರ್ತೈತಿ. ಮದುವೆಯಾಗಿನ್ಕಿಂತ ಜಾತ್ರೆಗಿಂದ ಭಾಳ ಸೇರ್ತೈತಿ. ಅದು ಏನು ದೇವ್ರ ಮಹಿಮಾನೋ ಏನೋ ಗೊತ್ತಿಲ್ಲ, ನಾ ಭಾಳ ಸರಿ ಅಬ್ಸರ್ವ್ ಮಾಡೀನಿ ಅದನ್ನು. ಈ ಕಡೆ ನಾ ಪಲ್ಯ ಮಾಡಾಕತ್ತೀನಿ, ಈ ಕಡೆ ನೋಡ್ರಿ ನನ್ನ ಮಗ ಏನೇನು ಮಾಡಾಕತ್ತಾನ. ಅಪ್ಪ ಆ ಆ ಇದನ್ನು ಅಂಬ ಅಂತದು ಅದಕ್ಕೆ ಫ್ರಿಜ್ಜಿಗೆ ಕಟ್ಟಿದಾನ. ನನಗೆ ಎಲ್ಲಿ ಒಮ್ಮೆ ಜಕ್ಕೊಂಡು ಹೋಕ್ಕನೋ ಟೆನ್ಷನ್, ಡೋರ್ ಮುರಿದ ಅಂದ್ರೆ ಏನು ಮಾಡಲಿ ಅಂತ ನನಗೆ ವಿಚಾರ. ಕರೆ ಹೇಳ್ಬೇಕಂತಂದ್ರೆ ಯಪ್ಪ ಎಂತೆಂಥ ಆಟ ಆಡ್ತಾರೆ ರೀ ಮಕ್ಕಳು. ಒಮ್ಮೊಮ್ಮೆ ಡೇಂಜರಸ್ ಆಡ್ತಾರೆ, ಒಮ್ಮೊಮ್ಮೆ ಸೊ ಒಮ್ಮೊಮ್ಮೆ ಅಗದಿ ಖುಷಿ ತರುವಂಗೆ ಆಡ್ತಿರ್ತಾರೆ. ಇದನ್ನ ನೋಡಿ ಇಷ್ಟ ಆಯ್ತು, ಬಟ್ ಆಮೇಲೆ ಅಂಜಿಕೆ ಆಕತ್ ನಂಗೆ. ಹೊಳಮಳ ನೋಡಾಕತ್ತೀನಿ. ಇಲ್ಲಿ ನೋಡ್ರಿ, ಗ್ರೇಟೆಸ್ಟ್ ಇಂಜಿನಿಯರ್ ಇವ ಇಂಥದ್ದು ಲೆಕ್ಕ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ಲ. ಅವ ಏನೇನು ಮಾಡ್ಯಾನ ನೋಡ್ಕೊಂತ ಹೋಗ್ರಿ ನೀವು. ಯಪ್ಪ ಅಂದ ನಾನು ನಮ್ಗೆ ಅವಂಗ ಇಡ್ಲಿ ಸಟ್ ಸಿಕ್ಕರೆ ಮುಗೀತ್ರಿ, ಬೇರೆ ಏನೂ ನೋಡಂಗಿಲ್ಲ. ಒಂದು ಏನು ಮಾಡಿದಾನಂತಂದ್ರೆ ಹೊಸ ಇನ್ವೆನ್ಷನ್ ಮಾಡ್ಯಾನ, ತೋರಿಸ್ತಾನಂತ ನಿಮ್ಗೆ ಏನಂತೇಳಿ ಆಮೇಲೆ. ಸೊ ಅವ ಆಟ ಆಡತ್ತಾನ ಅಂತೇಳಿ ನಾನು ಚಪಾತಿ ಮಾಡ್ಕೊಂಡೆ. ಅವ್ನು ನನ್ನ ಕೈ ಬಿಟ್ಟರೆ ಸಾಕಾಗಿರ್ತೈತೆ ರೀ ನನಗೆ. ಹೀಗಾಗಿ ಪಟ ಪಟ ನಾ ಏನು ಮಾಡ್ಕೊಳಕತ್ತೆ, ಚಪಾತಿ ಮಾಡ್ಕೊಳಕತ್ನಿ. ಮತ್ತು ಇಂಥ ಟೈಮ್ನಾಗ ಚಪಾತಿ ಈಸಿಯೆಸ್ಟ್ ಅನಿಸ್ತೈತಿ. ರೊಟ್ಟಿನೂ ನನಗೆ ಈಸಿನ ರೀ, ಸ್ವಲ್ಪ ಲೇಟ್ ಆಗ್ತಾವೆ, ಬಟ್ ಕ್ಲೀನಿಂಗ್ ಪ್ರೊಸೆಸ್ ಭಾಳ ಆಗ್ತೈತಿ. ನೋಡ್ರಲ್ಲ, ನಾನು ಎಷ್ಟು ಕಿಚನ್ ಮೆಸ್ಸಿ ಆಗಿರ್ತೈತೆ ರೀ ನಂಗೆ ಸಾಕಾಗಿ ಹೋಗ್ತೈತೆ ಅದನ್ನು ಕ್ಲೀನ್ ಮಾಡ್ಕೊಡ್ದು. ಅದ್ರಾಗ ನಾನಂತರೂ ಒಮ್ಮೆ ರೊಟ್ಟಿ ಮಾಡಿದ್ನಂದ್ರೆ ಗ್ಯಾಸ್ ಕಟ್ಟಿ ಮ್ಯಾಲಿಂದು ಕೆಳಗಿಂದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ನನಗೆ ನಡೆಯೋದನ್ನೇ ಇಲ್ಲ. ಚಪಾತಿ ಮಾಡಿದರೂ ಮಾಡ್ತೀನಿ, ಇಷ್ಟ ಆಗಿರೋದಿಲ್ಲ. ಮತ್ತು ಆರಾಮ್ ಬರ್ತಾ ಆಗ್ತವೆ ಚಪಾತಿ, ಯಾಕಂದ್ರೆ ಜಿಗುಟು ಹೊಕ್ಕೈತೆ ಅನ್ನಂಗಿಲ್ಲ, ಏನಿಲ್ಲ. ಹಿಟ್ಟು ಆರಾಮ್ ಇಟ್ಟು ಇಡ್ಬೋದು. ಎರಡು ಚಪಾತಿ ಮಾಡಿದ್ರು ತಿನ್ನಿಸ್ಕೊಂಡು ಬಂದು ಚಪಾತಿ ಮಾಡ್ಬೋದು ನಾನು. ರೊಟ್ಟಿ ಕತೆ ಹಾಗಲ್ಲ. ರೊಟ್ಟಿ ಕತೆ ಅಂತಂದ್ರೆ ಕಂಟಿನ್ಯೂ ಸ್ಟಾರ್ಟ್ ಆಗಬೇಕು, ಮುಗಿಯೋ ತನಕನೂ ಅದು ಸ್ಟಾರ್ಟ್ ಇರಬೇಕಾನ. ಸೊ ನನಗೆ ಸ್ವಲ್ಪ ಟೆನ್ಷನ್ ಆಗ್ತದ, ಯಾಕಂದ್ರೆ ನನ್ನ ಸಣ್ಣ ಮಗನ ಮಹಿಮೆಗಳು ಒಂದಲ್ಲ ಎರಡಲ್ಲ. ಸೊ ಇಲ್ಲೂ ಅಂಥದ್ದು ಒಂದು ಮಹಿಮಾ ಐತಿ, ತೋರಿಸ್ತೇನೆ ಬರ್ರಿ ನಿಮ್ಗೆ.
ಏನು ಬೇಕು? ಇಲ್ಲಿ ಹೇಳಿ, ಏನು ಬೇಕು?
ಇದು ನೋಡ್ರಿ, ಇದು ಅಂದ್ರೆ ಏನು ಅಂತ ನೋಡ್ರಿ ನೀವು.
ಇದು ಬೇಕಾ? ಇದಕ್ಕೇನಂತಾರ?
ಅವ್ನ ಇಮ್ಯಾಜಿನೇಷನ್ ಲೆವೆಲ್ ನೋಡ್ರಿ ನೀವು.
ಇದಕ್ಕ?
ಸೊ ನನಗೆ ಒಂಥರ ಶಾಕ್ ಆಕೈತಿ, ಹುಡುಗರು ಹೆಂಗೆ ಇಮ್ಯಾಜಿನ್ ಮಾಡ್ಕೋತಾರೆ. ಇಲ್ಲಿ ನೋಡ್ರಿ ಏನು ಮಾಡ್ಯಾನ.
ಹಾಕಪ್ಪಾಜಿ, ಅದನ್ನ ಹೆಂಗೆ ಹಾಕಿ ನೋಡುನು.
ಇದಂತೂ ಗ್ರೇಟೆಸ್ಟ್ ಇನ್ವೆನ್ಷನ್. ಇಂಜಿನಿಯರ್ ಆಗ್ಬಿಟ್ಟನ್ರಿ ಅವ್ನು. ನನಗನ್ನಿಸ್ತೀವಿ ಪಕ್ಕ ಇಂಜಿನಿಯರ್ ಆಕ್ಕಾನ ಅಂತೇಳಿ ಗೊತ್ತಾತು ನನಗೆ. ಅವ ಮೆಕ್ಯಾನಿಕಲ್ ಹಾಕನು, ಆಟೋಮೊಬೈಲ್ ಹಾಕನು, ಏನು ಹಾಕನು, ಸಾಫ್ಟ್ವೇರ್ ಹಾಕನು, ಹಾರ್ಡ್ವೇರ್ ಹಾಕ್ತಾನೆ ನೋಡಿರಿ.
ಯಪ್ಪ, ಏನು ಕ್ರಿಯೇಟಿವಿಟಿ ನೋನಿಂದ.
ಆ ಕಡ್ಡಿ ಕಟ್ಗೆ ಹೋಗೈತಿ ಅಂಥೇಳಿ ಆ ಕಡ್ಡಿ ಹಾಕಿ ಯಪ್ಪ ನಾಗ್ ಎಲ್ಲ ಬಿದ್ದು ಆದರೂ ಅಡ್ಡಿ ಇಲ್ಲ, ಸಕ್ಸಸ್ ಆದ. ಮಿಷನ್ ಒಳಗೆ ಹೋಗಿ ಇಟ್ಟ ಅಲ್ರಿ, ತಕ್ಕೊಳ್ಳೋದೇನು ಭಾಳ ಈಸಿ ಇರ್ತೈತಿ. ನನಗಾರ ಕೆಟ್ಟ ನಗು ಬಂತು ಅದನ್ನು ನೋಡಿ. ಡೆಫಿನೆಟ್ಲಿ ನನಗೆ ಡಿಸೈಡ್ ಮಾಡೀನಿ ಇವ ಇಂಜಿನಿಯರ್ ಆಗ್ತಾನೆ ಅಂತೇಳಿ. ನೋಡೋಣಂತೆ ಯಾವ ಇಂಜಿನಿಯರ್ ಆಗ್ತಾನೆ ಅಂತೇಳಿ. ಸೊ ಇನ್ನು ಊಟಕ್ಕೆ ಮಾಡಕ್ಕೆ ಊಟ ಮಾಡಾಕತ್ತೀವಿ. ಬದ್ನಿಕಾಯಿ ಪಲ್ಯ, ಶೇಂಗಾ ಚಟ್ನಿ, ಮೊಸರು, ಸೌತೆಕಾಯಿ, ಉಪ್ಪಿನಕಾಯಿ. ಯಪ್ಪ, ಹೊಟ್ಟೆ ತುಂಬ ಊಟ ಮಾಡೀನಿ, ಸಮಾಧಾನ ಆತು ನನಗೆ. ಒಂದು ಸ್ವಲ್ಪ ನೆಮ್ಮದಿ ಸಿಕ್ತಿಕ್ಕ ನಾ ಅನ್ಕೊಂಡು ಟೈಮಿಗೆ ಊಟ ಮಾಡತ್ತೇನೆ ಅಂತೇಳಿ. ಇನ್ನು ಊಟ ಮಾಡಿ ನೋಡ್ರಿ, ನಾ ಇಡ್ಲಿ ಸೆಟ್ ತೆಗೆದಿಡ್ಬೇಕಂದ್ರೆ ಘಮ ಘಮ ಅನ್ನತ್ತಿತ್ತು. ಏನು ಎಂಥ ಏನು ಮಾಡ್ಯಾನಪ್ಪ ನೋಡಕ್ಕೆ ಹೋದ್ರೆ ಮಾವಿನಕಾಯಿದ ಎಲಿದ ಇಡ್ಲಿ ಮಾಡಿದ್ದ, ಸ್ಪೆಷಲ್ ಇಡ್ಲಿ. ಇಂಥ ಪವಾಡಗಳು ನಮ್ಮ ಮನೆಯೊಳಗೆ ಸಾಧ್ಯತೆ. ಮತ್ತು ಇಂಥ ಮಕ್ಳು ಇರ್ತಾವಲ್ಲ ಅಂತ ಹೊಸ ಹೊಸ ರೆಸಿಪಿನೂ ಸಿಗ್ತಾವೆ. ಈ ರೆಸಿಪಿ ಟ್ರೈ ಮಾಡಿರಿ ನೀವು, ಚಲೋ ಇರ್ತೈತಿ. ಸೊ ಇವತ್ತಿನ ಡೇ ಎಂಡ್ ಆತ್ರಿ, ಇವತ್ತಿನ ಲಾಗ್ ಕಂಪ್ಲೀಟ್ ಆತ. ನಾಳೆ ಲಾಗ್ ಒಳಗೆ ಮತ್ತೆ ಭೇಟಿ ಆಗೋಣಂತ. ಸೊ ಇವತ್ತಿನ ಲಾಗ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Then YouTube users Vishalakshi Navalgund subscribe ಮಾಡಿರಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಫಾಲೋವರ್ಸ್ ಭುವಿಧ್ರುವಿ ಲಾಗ್ ಫಾಲೋ ಮಾಡಿರಿ. Thank you.